ಕರ್ನಾಟಕ ವಾರ್ತೆಗೆ ಸ್ವಾಗತ. ಉತ್ತಮ ಮಳೆ ಆಗ್ತಾ ಇದೆ, ಆದರೆ ಗೊಬ್ಬರ ಇಲ್ಲ. ರಸಗೊಬ್ಬರ ಸಿಗದೆ ದಿನನಿತ್ಯ ರೈತರು ಅಲೆದಾಡಿ ಅಲೆದಾಡಿ ಪಾಪ ಸಾಕಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಉತ್ತಮ ಮಳೆ ಆಗ್ತಾ ಇದೆ, ಬೆಳೆ ಬೆಳೆಯೋದಕ್ಕೆ ಒಳ್ಳೆಯ ಸಂದರ್ಭ, ಆದರೆ ರಸಗೊಬ್ಬರ ಸಿಗ್ತಾ ಇಲ್ಲ. ದಿನನಿತ್ಯ ರೈತರು ಓಡಾಡ್ತಾ ಇದ್ದಾರೆ. ರಾಯಚೂರಲ್ಲಿ ರೈತರ ಗೋಳು ಕೇರೆ ಕೇಳೋರು ಯಾರು? ಜಿಲ್ಲಾದ್ಯಂತ ಮೂರು ದಿನಗಳಿಂದ ಉತ್ತಮ ಮಳೆ ಆಗ್ತಾ ಇದೆ. ಬೆಳೆಗಳಿಗೆ ಗೊಬ್ಬರ ಹಾಕೋದಕ್ಕೆ ರೈತರು ಹರಸಾಹಸವನ್ನ ಪಡಬೇಕಾಗಿದೆ. ದಿನನಿತ್ಯ ಸೊಸೈಟಿ, ಖಾಸಗಿ ಅಂಗಡಿಗಳಿಗೆ ಸುತ್ತಾಡಿ ಸುಸ್ತಾಗಿ ಹೋಗಿದ್ದಾರೆ. ಯೂರಿಯಾ ಸಿಗದೆ, ಯೂರಿಯಾ ಗೊಬ್ಬರ ಸಿಗದೆ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗೊಬ್ಬರ ಕೊಟ್ಟಿದ್ದೇವೆ ಅಂತ ಸುಳ್ಳು ಹೇಳಿದ್ರ ಹಾಗಾದ್ರೆ ಅಧಿಕಾರಿಗಳು? ಕೆಡಿಪಿ ಸಭೆಯಲ್ಲಿ ಸಚಿವರ ಮುಂದೆ ಗೊಬ್ಬರ ಕೊಟ್ಟಿದ್ದೇವೆ ಎಂದಿದ್ರು. ಸಚಿವ ಶರಣ್ ಪ್ರಕಾಶ್ ಪಾಟೀಲ್ರಿಗೆ ತಪ್ಪು ಮಾಹಿತಿ ನೀಡಿದ್ರು. ಸಚಿವರಿಗೆ ತಪ್ಪು ಮಾಹಿತಿ ನೀಡಿದ್ದ ಕೃಷಿ ಅಧಿಕಾರಿ ಪ್ರಕಾಶ್ ಚೌಹಾನ್. ಉತ್ತಮ ಮಳೆ ಆಗ್ತಾ ಇದೆ, ಆದರೆ ಗೊಬ್ಬರ ಇಲ್ಲ. ಗೊಬ್ಬರ ಬೇಕೇ ಬೇಕಲ್ವಾ ಒಂದು ಬೆಳೆ ಬೆಳಿಬೇಕು ಅಂತ ಅಂದ್ರೆ. ರಸಗೊಬ್ಬರ ಸಿಗದೆ ಪಾಪ ರೈತರು ಕಂಗಾಲಾಗಿ ಹೋಗಿದ್ದಾರೆ. ರಾಯಚೂರಲ್ಲಿ ರೈತರು ಪ್ರತಿನಿತ್ಯ ಗೋಳಾಡ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಮೂರು ದಿನಗಳಿಂದ ಒಳ್ಳೆ ಮಳೆ ಆಗ್ತಾ ಇದೆ, ಬೆಳೆ ಬೆಳಿಬೇಕು ಸ್ವಾಮಿ, ಗೊಬ್ಬರ ಕೊಡಿ ನಮಗೆ ಅಂತ ಹೇಳಿ ಸೊಸೈಟಿಗೆ ಹೋಗ್ತಾರೆ, ಬೇರೆ ಬೇರೆ ಖಾಸಗಿ ಅಂಗಡಿಗಳಿಗೆ ಹೋಗ್ತಾರೆ. ಎಲ್ಲೂ ರಸಗೊಬ್ಬರ ಸಿಗ್ತಾ ಇಲ್ಲ, ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿ ಒಂದು ಪ್ರಶ್ನೆ.
ನಾವು ಇಪ್ಪತ್ತು ಎಕರೆ ಹತ್ತಿ ಇಟ್ಟಿದ್ದೀವಿ sir. D A P urea masala ಕೇಳಿದರೆ ಇಲ್ಲ ಅಂತ ಹೇಳ್ತಾರೆ ಸರ್. ಅದು ಕೇಳಿದರೆ ಸ್ವಲ್ಪ ಹೊತ್ತು ನಿಂತು ಕೇಳಿದರೆ ಅಟ್ಯಾಚ್ ಅಂತ ಕೊಡ್ತಾರೆ ಸರ್. ಅದಕ್ಕೆ ನಾವು ವಾರ ಆಯ್ತು ಸರ್ ತಿರ್ಗಾಗ. ಸೊಸೈಟಿಯಲ್ಲಿ ಸಿಗವಲ್ದು, ಇಲ್ಲಿ ಸಿಗವಲ್ದು. ಏನನ್ನಂದರೆ ಅಲ್ಲಿ ಆಫೀಸರ್ಸ್ ಬಳಿಗೆ ಹೋದರೆ ಆದಂತ ಹೇಳ್ತಾರೆ ಸರ್. ಇಲ್ಲಿಗೆ ಬಂದ ಮೇಲೆ ಇಲ್ಲ ಅಂತ ಹೇಳ್ತಾರೆ. ನಮ್ಮಲ್ಲಿ ಸ್ಟಾಕ್ ಇಲ್ಲ, ಕಲಸಾಗಿದೆ ಅಂತ ಹೇಳ್ತಾರೆ ಸರ್. ಈಗ ಗುಣಮಟ್ಟ ಆಗಿ ಮಳೆ ಬಿದ್ದೆ ಸರ್. ಈಗ ಮಳೆ ಬಿದ್ದಾಗ ಮಸಾಲೆ ಇಲ್ಲ, ಮಸಾಲೆ ಇದ್ದಾಗ ಮಳೆ ಇರಲ್ಲ ಸರ್. ನಾವು ಇವತ್ತಿಲ್ಲ ನಾಳೆ ಹಾಕ್ತೀವಿ ಅಂತ ಹೇಳಿ ಸರ್. ಈಗ ನಾವು ಟೈಮ್ಗೆ ಮಸಾಲೆ ಹಾಕಿದರೆ ಅಲ್ಲಿ ಬೆಳಿತೇವೆ ಸರ್, ಇಲ್ಲಾಂದರೆ ಬೆಳೆಯೋಕ್ಕಾಗಂಗಿಲ್ಲ. ಇನ್ನೊಂದು ಹತ್ತು ದಿವ್ಸಕ್ಕೆ ಸಿಗ್ತದಂತ ಹೇಳ್ದೆ ಸರ್ ಅವರು. ನಮ್ಗೆ ಹತ್ತು ದಿವ್ಸಕ್ಕೆ ಮಳೆ ಬರ್ಬೇಕಲ್ಲ ಸರ್, ಅದು ದೊಡ್ಡ ಪ್ರಾಬ್ಲಮ್ ಆಗಿ ಆಗಿದೆ ಸರ್. ನಾವು ಸರ್ಕಾರಕ್ಕೆ ಇಷ್ಟೇ ಕೇಳ್ಕ ಸರ್, ಸಮಯಕ್ಕೆ ಸರಿಯಾಗಿ ನಮ್ಗೆ ಮಸಾಲ ರಸಗೊಬ್ಬರ ಕೊಡ್ಬೇಕಾಗಿ ಕೇಳ್ಕೊಂತೀವಿ ಸರ್. ಸರ್.
ತೊಗರಿ, ಹತ್ತಿ, ಒಂದು ಎಂಟು ಎಕರೆ ಹತ್ತಿ ಹಾಕಿವ್ರಿ, ಒಂದು ಐದು ಎಕರೆ ತೊಗರಿ ಹಾಕಿವಿ. ಹೊಡಿಬೇಕಂತಂದ್ರೆ ಗೊಬ್ಬರ ಇಲ್ಲ, ಏನಿಲ್ಲ, ಹಿಂಗೆ ಹಿಂಗಾದ ನಮ್ಮದು ಲೆಕ್ಕ. ಕೇಳಿದ್ರೆ ಎಲ್ರಿ ಹೀರೆ ಇಲ್ಲ ಅಂತಾರೆ. ಹೀರೆ ಇಲ್ಲ ನೋಡ್ರಿ, ಬರೀ ಡಿ ಎ ಪಿ ಅದ ಹತ್ತು ಇಪ್ಪತ್ತಾರು ಹದಿಮೂರು ಹದಿಮೂರು ಜೀರೋ ಅದ. ಹುರುಡಿಲಿದ್ದ ಅಲ್ಲಿ ಸುಸೈಟಿ ಕೇಳಿದ್ರೆ ಅಲ್ಲಿ ಇಲ್ರಿ, ಬಂದಿಲ್ಲ ಅಂತಾರೆ. ಗೊಬ್ಬರ ಸಿಗ್ಲಿಕ್ರೆ ಆಯ್ತು ರೀ, ಮತ್ತೆ ಹೋಗದೆ ಮತ್ತೆ ಗಾಡಿ ತಗೊಂಡು ಬಂದೀವಿ, ಇವಾಗ ಏನು ಮಾಡೋದು ಅದು?
ಇದು ಸಪ್ಲೈ ಇಲ್ಲ.
ಹಾ, ಎಷ್ಟು ದಿವಸ ಆಯ್ತು?
ನಮ್ಮಲ್ಲಿ ಬರಲ್ಲ. ನಮ್ಮಲ್ಲಿ ಒಂದು ಒಂದು ಐದಾರು ದಿವಸ ಆಯ್ತು ಬಂದಿಲ್ಲ.
ಹಾ, ರೈತರು ಬಂದು ಕೇಳ್ತಾ ಇದಾರೆ, ಅವರಿಗೆಲ್ಲ ಏನ್ ಹೇಳ್ತಿದ್ರಿ?
ಏನ್ ಹೇಳ್ತಾ ಇದೀವಿ, ಬರ್ತದ ಬಂದು ತಗೊಂಡೋಗ ಅಂತ ಹೇಳ್ತಾ ಇದೀವಿ.
ಹಾ ಹಾ
ಅವ್ರು ಕೆಲವ್ರು ಏನ್ ಮಾಡ್ತಾರ, ಔಷಧಿ ಇದ್ದವ್ರು ತಗೊಂತಾರ. ಕೆಲವು ಲಿಕ್ವಿಡ್ ಲಿಕ್ವಿಡ್ ಕೊಡಕತ್ತೀವಿ. ಇದು ಯೂರಿಯಾ ಲಿಕ್ವಿಡ್, ಇದು ಇದು ರೆಕಮೆಂಡ್ ಮಾಡಕತ್ತೀವಿ.
ಹಾ ಹಾ ಓಕೆ.
ಇದು ತಗೋರಿ ಅಂದ್ರೆ ಒಯ್ದವ್ರು ಒಯ್ಲಿ, ಅವ್ರಿಗೆ ಬೇಡ ಬಿಡ್ಲಿ ಅವ್ರ.
ಹ್ಮ್ ಒಂದ್ ಚೀಲ ಎಷ್ಟಕ್ಕೆ ಮಾರ್ತಾ ಇದ್ರಿ ಯೂರಿಯಾ?
ಎರಡ್ ನೂರ ಅರವತ್ತಾರು.
ಆರು ರೂಪಾಯಿ.
ಹಾ ಆಯ್ತು.
ಹಾ ಸರ್. ಈಗ ಯೂರಿಯಾ ಸಿಗಲ್ಲ, ಈ ಅದಕ್ಕೆ ಎದಕ್ಕೆ ಬಳಸ್ತಾರೆ?
ಯೂರಿಯಾ ಆಕ್ಚುಲಿ ನೈಟ್ರೋಜನ್, ಅದು ಗಿಡ ಬೆಳವಣಿಗೆ.
ಹ್ಮ್ ಹಾ ಸರ್.
ಅದು ಆ ಜನ ಅದು ಜಾಸ್ತಿ ಆಗೋ ರೆಕಮೆಂಡೇಶನ್ ಜಾಸ್ತಿ ಆಗ್ಬಾರ್ದು ಅಂತ ಹೇಳ್ತಾರೆ ಅವರು.
ಹ್ಮ್
ಈ ಜನ ರೇಟ್ ಕಮ್ಮಿ ಅಂದ್ರೆ ಜಾಸ್ತಿ ಹಾಕತ್ತಾರ.
ಹ್ಮ್
ನಾವು ಬೇಡಪ್ಪ ಅಂತ ಹೇಳ್ತೀವಿ ಅವ್ರಿಗೆ.
ಹ್ಮ್
ಹಾ, ಹಂಗಾಗಿ ಏನ್ ಮಾಡ್ತೀವಿ, ಇದು ಒಯ್ತೈತಿವಿ.
ಹ್ಮ್
ಸ್ವಲ್ಪ ತಿಳಿದವರು ಒಯ್ಯಕತ್ತಾರ, ಆ ತಿಳಿದವರು ಬೇಡ ಮಗತ್ತಾರ.
ಹ್ಮ್ ಈಗ ಅವರ ಜೆ ಡಿ ಅವ್ರು ಹೇಳ್ತಾರೆ, ಅಗ್ರಿ ಜೆ ಡಿ ಅವರು ಐವತ್ ಸಾವಿರ ಮೆಟ್ರಿಕ್ ಟನ್ ಯೂರಿಯಾ ಜಿಲ್ಲೆಗೆ ಬಂದು ಅಂತಾರೆ.
ಹೌದು, ಕರೆಕ್ಟೇ ಇರ್ಬೋದು.
ಹ್ಮ್ ಹ್ಮ್ ಅಲ್ಲ ಅಲ್ಲ, ನಿಮ್ಮ ಅಂಗಡಿಗಳಿಗೆಲ್ಲ ಬಂದಿದೆ ಕರೆಕ್ಟ್ ಆಗಿ?
ಜಿಲ್ಲೆ ಅಂದ್ರೆ ಒಂದೇ ಊರಲ್ಲ. ಇಲ್ಲ, ಅವು ಕೆಲವು ಕೆಲವು ಆರ್ ಸಿ ಬಂತು, ಆರ್ ಸಿ ಬಂದ ಕಂಪನಿ ಅದ, ಅದು ನಮ್ಮ ಡಿ ಎಚ್ ಇಲ್ಲ, ಬೇರೆ ಬಂದಿರ್ಬೋದು.
ಹ್ಮ್ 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 ಓಕೆ, ತಮ್ಮ ಹೆಸರು ಹೇಳ್ರಿ.
ಹಂಗ ಗೋಪಾಲ್ ಕೃಷ್ಣ.
ಎಸ್, ಮಹೇಶ್ ಅಂತ ಹೇಳಿ ರೈತರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮಹೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಗೊಬ್ಬರದ ಸಮಸ್ಯೆ ಯಾಕೆ ಸಿಗ್ತಾ ಇಲ್ಲ ನಿಮಗೆ?
ಸರ್, ಇಷ್ಟಕ್ಕೂ ನಾಲ್ಕೈದು ದಿವಸ ಆಯ್ತು ಸರ್. ಸಮೀಪ ಅಂದ್ರೆ ಒಂದು ವಾರ ಆಯ್ತು ಸರ್ ತಿರ್ಗಾಕ.
ಹಾ ಹಾ
ಮಳೆ ಬಿದ್ದ ಸರ್, ಅದಕ್ಕೆ ತಿರ್ಗಾಕತ್ತೀವಿ, ಸಿಗ್ತಾ ಇಲ್ಲ ಗೊಬ್ಬರ. ಯೂರಿಯಾ ಮತ್ತು ಡಿ ಎ ಪಿ ಸಿಗ್ತಾ ಇಲ್ಲ ಸರ್.
ಹ್ಮ್ ಅದೇ ಯಾಕಂತೆ ನೀವು ಸೊಸೈಟಿಗೆ ಹೋಗ್ತೀರಲ್ಲ, ಅವ್ರನ್ನ ಅಲ್ಲಿರೋನ್ ಕೇಳಿರಿ ಏನು ಹೇಳ್ತಾರೆ ಅವರು?
ಅದಕ್ಕೆ ಸ್ಟಾಕ್ ಕಲಸ್ ಆಗಿದೆ ಅಂತ ಹೇಳ್ತಾರೆ ಸರ್ ಅವರು.
ಮತ್ತೆ ತರಿಸ್ಕೋಬೇಕಲ್ವಾ? ಐದು ದಿನದಿಂದ ಏನು ಮಾಡ್ತಿದ್ದಾರೆ ಹಾಗಾದ್ರೆ?
ಸರ್, ಅವ್ರು ಕೇಳಿದ್ರೆ ಮಳೆ ಬಿದ್ದದ, ಎಲ್ಲ ಕಲಸ್ ಆಗಿದೆ, ಬರ್ತದ, ಇವತ್ತು ಬರ್ತದ ನಾಳೆ ಬರ್ತದ ಅಂತ ಹೇಳ್ತಾರೆ ಸರ್ ಅಷ್ಟೇ.
ಹಾ
ಅದನ್ನ ಸರ್ ಅವ್ರು ಏನಂತಾರ, ಇಲ್ಲ ಬರ್ತದ ಅಂತ ಹೇಳ್ತಾರೆ ಸರ್ ಅವರು. ನಮಗೆ ಈಗ ಮಳೆ ಬಿದ್ದದ ಸರ್, ಈಗ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನಮಗೆ ಈಗ ಸಿಕ್ಕರೆ ಚಲೋ ಸರ್.
ಹಾ
ನಮ್ಮನ್ನೇ ನಾಲ್ಕೈದು ದಿವಸ ಆದ್ಮೇಲೆ ಬಿಟ್ಟರೆ ಸಿಕ್ಕರೆ ಏನು ನಮ್ಗೆ ಸರಿ ಹೋಗಲ್ಲ ಸರ್. ಹಸಿ ಎಲ್ಲ ಮುಗಿದ್ಮೇಲೆ ಒಣ ಭೂಮಿಗೆ ಆಗ್ಬೇಕಾಗುತ್ತೆ ಸರ್ ನಾವು.
ಹಾ
ಅದಕ್ಕೆ ಸರ್ ಒಂದು ನಾ ಒಂದು ವಾರ ಮೇಲೆ ಸರ್ ತಿರ್ಗಕತ್ತೀವಿ. ಅದೇ ಸರ್, ಒಂದು ಎರಡು ಮೂರು ಕೊಡ್ತಾರೆ ಸರ್ ಅಷ್ಟೇ.
ಅಲ್ಲ, ಒಂದು ಎರಡು ಮೂರು ಚೀಲ ಸಿಗ್ತಾ ಇದೆ ಹಾಗಾದ್ರೆ ನಿಮಗೆ?
ಹಾಂ ಸರ್, ಅದು ಏನು ಸಿಕ್ಕೇ ಇಲ್ಲ ಸರ್. ಮೊನ್ನೆ ಒಂದು ಸಲ ಸಿಕ್ಕಿತ್ತು ಅದೆಷ್ಟು.
ಅಲ್ಲ, ಸಿಕ್ಕರು ಸಾಲ್ ಬೇಕಲ್ಲ ನಿಮ್ಗದು ಪಾಪ.
ಹಾಂ ಸರ್, ತಿರುಗಿ ತಿರುಗಿ ಸಾಕಾಗಿದೆ ಸರ್. ಅದಿಲ್ಲಿ ಭಾಳ ಕೊರತೆ ಸರ್. ಅದಕ್ಕೆ ಮತ್ತೆ ಅಟ್ಯಾಚ್ ಕೊಡ್ತಾರೆ ಸರ್, ಯೂರಿ ನ್ಯಾನೋ ಯೂರಿಯಾ ಅಂತೇಳಿ.
ನೋಡಿ, ಈಗ ಮೊನ್ನೆ ನಿಮ್ಮ ಉಸ್ತುವಾರಿ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಅವರೊಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಕೇಳಿದಾಗ, ಸರ್ ಗೊಬ್ಬರ ಎಲ್ಲ ಕೊಡ್ತಾ ಇದೀವಿ ಸರ್ ನಾವು, ರೈತರಿಗೆ ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ರಿ ಅವರು.
ಹಾಂ ಅದೇ ಸರ್, ನಾ ಎಲ್ಲಿ ನೋಡಿದ್ರೆ ಇದೇ ಆತ ಸರ್, ಇದೇ ಅಂತ ಹೇಳ್ತಾರೆ ಸರ್ ಸಂಬಂಧಪಟ್ಟ ಆಫೀಸರ್ಸ್ಗಳು ಅವರೆಲ್ಲ.
ಹಾಂ ಹಾಂ
ಎಲ್ಲಿದೆ ಏನು ಮಾಡ್ತದೆ ನಮ್ಗೆ ರೈತರಿಗೆ ಸಿಗ್ ಸಿಗ್ತಾ ಇಲ್ಲ ಸರ್. ಅದು ದೊಡ್ಡ ಪ್ರಾಬ್ಲಮ್ ಆಗಿ ಕುಂತಿದೆ ಸರ್.
ಹ್ಞೂ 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 ಹ್ಞೂ
ಏನು ಹೆಂಗಂತ ಅದೇ ಸರ್, ನಮ್ಗೆ ಟೈಮ್ಗೆ ಇದು ರಸಗೊಬ್ಬರ ಸಿಕ್ಕರೆ ನಾಳೆ ಉತ್ತಮವಾದ ಬೆಳೆ ಬರ್ತದೆ ಸರ್.
ಹ್ಞೂ ಹ್ಞೂ
ಅವರು ನಾವೊಂದು ಸ ಅವರು ಒಂದು ಸಲ ಕೊಟ್ಟಾಗ ಸಿಕ್ಕಾಗ ನಾವು ಹಾಕಿದ್ರೆ ಸ್ವಲ್ಪ ಇಂಥ ಮುಂದೆ ಆದ್ಮೇಲೆ ಸರ್ ಬೆ ಬೆಳೆಗೆ ಟೈಮ್ಗೆ ಫಲವತ್ತತೆ ಕೊಟ್ಟರೆ ಮೇಡಮ್, ಕೊಟ್ಟರೆ ಸರಿಯಾಗಿ ಆಗುತ್ತೆ ಸರ್.
ಓಕೆ ಓಕೆ ಓಕೆ
ಅದು ಟೈಮ್ ಟು ಟೈಮ್ ಕೊಟ್ಟರೆ ಸರಿಯಾಗಿ ಆಗಲ್ಲ ಸರ್. ಅದಿಲ್ಲದೆ ಈಗ ಮಳೆ ಚಲೋ ಆಗ್ಯದ ಸರ್. ಈಗ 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 ಸಿಕ್ಕರೆ ನಮ್ಗೆ ಭಾಳ ಅನುಕೂಲ ಆಗುತ್ತೆ ಸರ್.
ಹ್ಞೂ
ಅದಿಲ್ಲದೆ
ಹೌದೌದೌದು, ಈಗ ಮಳೆ ಶುರುವಾಗಿದೆ, ಈಗಲೇ ತಾನೇ ಬೆಳೆ ಬೆಳೆಯೋದಕ್ಕೆ ಸಾಧ್ಯ, ಈಗ ಸಿಕ್ಕರೇನೆ ಅನುಕೂಲ.
ಹಾಂ ಸರ್, ಅದಿಲ್ಲದೆ sir urea D A P ಭಾಳ ಕೊರತೆ ಮಾಡ್ತಾರೆ ಸರ್.
ಹಾಂ
ಅದಿಲ್ಲದೆ ಹೋದ ವರ್ಷ ಇತ್ತು ಸರ್, ಇಷ್ಟೊಂದು ಇರಲಿಲ್ಲ ಒಂದು ಸರ್.
ಹಾಂ ಹಾಂ ಹಾಂ
ಈ ವರ್ಷ ಏನು ಪ್ರಾಬ್ಲಮ್ ನಮ್ಗೆ ತಿಳಿದ ಮಟ್ಟಿಗೆ ಅಂದರೆ ಸರ್, ಈ ವರ್ಷ ಬ್ಯಾಡಗಿ ಮೆಣಸಿನಕಾಯಿ ಭಾಳ ಜನ ಹಾಕಿಲ್ಲ ಸರ್.
ಹಾಂ
ಭಾಳ ಜನ ಹತ್ತಿ ಹಾಕ್ಯಾರ ಸರ್. ಒಂದೇ ಸಲ ಎಲ್ಲರಿಗೆ ಬೇಕಂದಾಗ ಸ್ವಲ್ಪ ಶಾರ್ಟೇಜ್ ಆಗಿರ್ಬೋದು ಅಂತ ನನ್ನ ಅನಿಸಿಕೆ ಸರ್ ಅಷ್ಟೇ.
Correct correct correct.
ಹಾಂ ಸರ್, ಏನಂದ್ರೆ ವರ್ಷ ವರ್ಷ ಹಿಂಗೆ ಆಗ್ತಾ ಇದ್ದಿಲ್ಲ ಸರ್. ಯಾಕೆ ಆಗ್ತಾ ಇದ್ದಿಲ್ಲ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಈಗ ಹಚ್ತಿದೆ ಸರ್.
ಹಾಂ, ಸೊ ಈ ಬಾರಿ ಜಾಸ್ತಿ ಜನ ಹಾಕಿದ್ದಾರೆ ಅಂತ ಕಾಣಿಸುತ್ತೆ.
ಹ್ಞೂ ಸರ್, ಹೆಂಗೆ ಹಾಂ ಸರ್, ಜಾಸ್ತಿ ಜನ ಆಗ್ಯಾರ ಸರ್. ಒಂದು ಸ್ವಲ್ಪ ರಸಗೊಬ್ಬರಗೂ ಶಾರ್ಟೇಜ್ ಇರ್ಬೋದು ಸರ್.
ಹಾಂ ಹ್ಞೂ
ಅವ್ರೇನಂತ ಸಂಬಂಧಪಟ್ಟ ಅಧಿಕಾರಿಗಳು ಇದೆ ಎಲ್ಲ ಇದೆ ಎಲ್ಲಿಗೆ
ಅಲ್ಲ, ಏನು ಅಂತಿದ್ದಾರೆ ಇವಾಗ? ತರಿಸ್ಕೊಡ್ತೀನಿ ಅಂತಿದ್ದಾರಾ?
ಹೌದು ಸರ್, ಅವ್ರು ಏನಂತಾರೆ ಸರ್, ತರ್ಸ್ಕೊ ನೀವು ಯಾವ ಅಂಗಡಿಗೆ ಹೋಗಿದ್ದೀರಿ, ಎಲ್ಲಿಗೆ ಹೋಗಿದ್ರ ಅಂತ ಕೇಳ್ತಾರೆ ಸರ್ ಅವರು.
ಹ್ಞೂ ಓಕೆ.
ನಾವು ಅವಾಗ ಕೇಳಿದ್ರೆ ಯಾರ ಹೆಸರು ಹೇಳ್ಬೋದು ಸರ್, ಎಲ್ಲರ ಹೆಸರು ಅವ್ರು ಇದೆ ಇಲ್ಲ ಬರ್ತದ ನಾಳೆ ಬರ್ತದ ಇವತ್ತು ಬರ್ತದ ಅಂತ ಅದೇ ಹೇಳ್ತಾರೆ ಸರ್.
ಹಾಂ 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 ಇರಲಿ, ನಾವು ಇದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ, ಸಚಿವರ ಗಮನಕ್ಕೆ ತರುವಂಥ ಪ್ರಯತ್ನ ಪಡ್ತೀವಿ.
ಅದೇ ಬರ್ತದೆ.
Thank you so much Mahesh ಅವರ Guarantee News ಜೊತೆಗೆ ಮಾತನಾಡಿದ್ದಕ್ಕೆ. ಕೃಷಿ ಅಧಿಕಾರಿ ಪ್ರಕಾಶ್ ಚೌಹಾಣ್ ಅವರಿಗೆ ನಾವು ಕರೆಯನ್ನು ಮಾಡ್ತಾ ಇದ್ದೀವಿ, ಆದರೆ ಪಾಪ ಅವರು ಕರೆ ಸ್ವೀಕರಿಸ್ತಾ ಇಲ್ಲ. ಇದ್ರ ಬಗ್ಗೆ ಕೆ ಡಿ ಪಿ ಸಭೆಯಲ್ಲಿ ಇವರೇ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದು. ಮೇ ಬಿ ಅಲ್ಲಿ ಮಾತಾಡ್ತಾ ಇದ್ದಾರಲ್ಲ ಇಬ್ಬರು, ಸ್ಕ್ರೀನಲ್ಲಿ ನಿಮ್ಗೆ ತೋರಿಸ್ತಾ ಇದ್ರಿ ಇದ್ದೀವಿ, ಅದರಲ್ಲಿ ಒಬ್ಬರು ಯಾರು ಪ್ರಕಾಶ್ ಚೌಹಾಣ್ ಕೃಷಿ ಅಧಿಕಾರಿ. ಸೊ ಅವರೇ ಹೇಳಿದ್ದಾರೆ ಗೊಬ್ಬರದೇನು ಶಾರ್ಟೇಜ್ ಇಲ್ಲ ಸರ್, ರೈತರಿಗೆಲ್ಲ ಕೊಡ್ತಾ ಇದ್ದೀವಿ ನಾವು ಅಂತ ಹೇಳಿ. ಈಗ ನೋಡಿದರೆ ಅಲ್ಲಿ ಪಾಪ ರೈತರಿಗೆ ಗೊಬ್ಬರ ಸಿಗ್ತಾ ಇಲ್ಲ.
ನಂತರ ಈಗ ಮತ್ತೆ ಅಲಾಟ್ಮೆಂಟ್ ಈಗ ಮಾಡ್ತೀವಿ ಮೇಡಮ್. ಆಮೇಲೆ ಡಿ ಎ ಪಿ ಅಲ್ಲಿ ಒಂಬತ್ತು ಟನ್ ಕೊಟ್ಟಿದ್ವಿ. ದೇವದುರ್ಗ ಎಫ್ ಪಿ ಒಗೆ ಇನ್ನೊಂದು ಎಫ್ ಪಿ ಒಗೆ ಅರವತ್ಮೂರು ಒಂಬತ್ತು metric ton madam. T A P C M S ದೇವದುರ್ಗಕ್ಕೆ ನೂರ ಹದಿನೆಂಟು, ಯೂರಿಯಾ ಹದಿನೆಂಟು ಡಿ ಎ ಪಿ ಮೆಟ್ರಿಕ್ ಟನ್ಗಳಿದೆ ಮೇಡಮ್. ಸೊ ಈ ತರ ನಾವ್ ಏನ್ ಪ್ರತಿ ರೇಟ್ ನಮಗೆ ಅಲಾಟ್ಮೆಂಟ್ ಬರ್ತದೆ ಮೇಡಮ್, ನಾವು ಇಪ್ಪತ್ತೈದು ಪರ್ಸೆಂಟ್ ಆ ರೇಟ್ ಅಲ್ಲಿ ತಗೋತೀವಿ ಬಫರಿಗೆ, ಉಳಿದ ಎಪ್ಪತ್ತೈದು ಪರ್ಸೆಂಟ್ ನೇರವಾಗಿ ಡೀಲರ್ಗಳಿಗೆ ಹೋಗುತ್ತೆ ಮೇಡಮ್. ಈ ಇಪ್ಪತ್ತೈದು ಪರ್ಸೆಂಟ್ ಅಲ್ಲಿ ಮೇಡಮ್ ನಮ್ಮ ಎಂಟೈರ್ ಜಿಲ್ಲೆಯಲ್ಲಿ ಅರವತ್ನಾಲ್ಕು ಸೊಸೈಟಿ ಮತ್ತೆ ಎಫ್ ಪಿ ಒಗಳು ಸೇರಿ ಅರವತ್ನಾಲ್ಕು ಇದಾವೆ ಮೇಡಮ್. ಇವುಗಳಿಗೆ ವಿತರಣೆ ಮಾಡ್ತಾ ಇದೀವಿ.
ಉತ್ತಮ ಫಸಲು ನಿರೀಕ್ಷೆಯಲ್ಲಿದ್ದಂಥ ರೈತನಿಗೆ ಬಿಗ್ ಶಾಕ್ ಆಗಿದೆ. ಬಿತ್ತನೆ ಮಾಡಿದ್ರೂ ಗಿಡಗಳೇ ಹುಟ್ಟಿಲ್ಲ, ಬೆಳೆ ಬರದೆ ಧಾರವಾಡ ಜಿಲ್ಲೆಯ ರೈತರು ಕಂಗಾಲಾಗಿದ್ದಾರೆ. ಉತ್ತಮ ಫಸಲು ನಿರೀಕ್ಷೆಯಲ್ಲಿದ್ದಂಥ ರೈತನಿಗೆ ಶಾಕ್ ಆಗಿದೆ. ಬಿತ್ತನೆ ಮಾಡಿದರೂ ಗಿಡಗಳೇ ಹುಟ್ಟಿಲ್ಲ, ಬೆಳೆ ಬರದೆ ಧಾರವಾಡ ಜಿಲ್ಲೆ ರೈತರು ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ ಪಾಪ. ಸಂಕಷ್ಟದಲ್ಲಿ ನವಲಗುಂದ ತಾಲೂಕಿನ ನಾಗನೂರು ರೈತ. ರೈತ ಸಂಪರ್ಕ ಕೇಂದ್ರದಿಂದ ಹೆಸರು ಬೀಜ ಖರೀದಿಸಿದ್ರು ಇವರು, ಈ ರೈತರು. ಸರ್ಕಾರ ಕಳಪೆ ಬಿತ್ತನೆ ಬೀಜ ಪೂರೈಸಿದೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ರೈತ ಹುಸೇನ್ ಸಾಬ್ ಮುಜಾವರ್ ಆಕ್ರೋಶವನ್ನ ವ್ಯಕ್ತಪಡಿಸಿರುವುದು. ಇಪ್ಪತ್ತೊಂದು ಪಾಕೆಟ್ ಹೆಸರು ಬೀಜ ಖರೀದಿಸಿದ್ರು ಹುಸೇನ್ ಸಾಬ್. ಹದಿಮೂರು ಎಕರೆಯಲ್ಲಿ ಹೆಸರು ಬಿತ್ತನೆ ಮಾಡಿದ್ರು ಈ ಹುಸೇನ್ ಸಾಬ್ ಅನ್ನೋ ರೈತ. ಬಿತ್ತನೆಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದಾರೆ, ಸುಮ್ಮನೆ ಅಲ್ಲ ಅದು. ಇತ್ತ ಬೆಳೆಯೂ ಇಲ್ಲದೆ ಅತ್ತ ಹಣನೂ ಇಲ್ಲದೆ ಪಾಪ ರೈತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾನೆ ಈಗ. ಇದಕ್ಕೆಲ್ಲ ಕಳಪೆ ಬೀಜಗಳೇ ಕಾರಣ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಪರಿಹಾರ ನೀಡಬೇಕು ಫೈನಲಿ. ಈಗೇನು ಸಾವಿರಾರು ರೂಪಾಯಿ ಅವರು ಖರ್ಚು ಮಾಡಿದ್ದಾರೆ ನೋಡಿ, ಅದಕ್ಕೆ ಅಲ್ಲಿ ಆ ಬೀಜಗಳನ್ನು ಹಾಕಿದ್ರೂ ಕೂಡ ಬೆಳೆ ಬಂದಿಲ್ಲ, ಗಿಡಗಳು ಹುಟ್ಟೇ ಇಲ್ಲ ಅಲ್ಲಿ. ಮತ್ತು ಎಷ್ಟು ನಷ್ಟ ಆಗಿರಬೇಕು ಪಾಪ. ಏನೋ ಒಂದು ಆಸೆ ಗಣ್ಣುಗಳಿಂದ ನೋಡ್ತಾ ಇರ್ತಾರೆ. ಒಂದು ಸ್ವಲ್ಪ ಏನು ಭಾರಿ ಲಾಭ ಆಗಲ್ಲ ರೈತರಿಗೆ. ಒಂದು ನೂರು ರೂಪಾಯಿ ಹಾಕಿದರೆ ಒಂದು ಒಂದು ನೂರೈವತ್ತು ರೂಪಾಯಿ ಬರುತ್ತಷ್ಟೇ ಅವರಿಗೆ ಲಾಭ. ಸೊ ಇಂಥ ಸಂದರ್ಭದಲ್ಲಿ ಅವರಿಗೆ ಏನೂ ಇಲ್ಲ ಅಂತ ಅಂದಾಗ ಭಾಳ ತೊಂದರೆಗ ತೊಂದರೆ ಆಗುತ್ತೆ. ಈಗ ಪರಿಹಾರಕ್ಕಾಗಿ ಆಗ್ರಹಿಸ್ತಾ ಇದ್ದಾರೆ.
ನವಲಗುಂದ ರೈತ ಸಂಪರ್ಕ ಕೇಂದ್ರದಿಂದ ಇಪ್ಪತ್ತೊಂದು ಪಾಕೆಟ್ ಹೆಸರು ಬೀಜ ತೆಗೆದುಕೊಂಡು ನನ್ನ ಹೊಲ ಸ್ವಂತ ಹೊಲಕ್ಕೆ ಹದಿಮೂರು ಎಕರೆ ಬಿತ್ತನೆ ಮಾಡಿ, ಆಮೇಲೆ ಅದರ ಉತ್ತಮ ಬೀಜ ಸಿಗ್ತಾವಂತ ತಿಳ್ಕೊಂಬಿಟ್ಟು ನಾವು ಇದು ಮಾಡಿದಾಗ ಮೊಳಕೆ ಒಡಿಲಿಲ್ಲ. ಆಮೇಲೆ ಹುಟ್ಟಿದ್ದು ಒಂದೊಂದು ಸುಟ್ಟು ಹೋಗಿದೆ. ಈಗ ಎಕರೆಗೆ ಒಂದು ಹದಿನೇಳು ಸಾವಿರ ರೂಪಾಯಿ ನಾ ಹದಿನೈದರಿಂದ ಹದಿನೇಳು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ. ಟ್ಯಾಕ್ಟ್ರದ್ದು, ಆಳಿಂದು, ಆಮೇಲೆ ಅದು ಗೊಬ್ಬರದ್ದು ಇದೆಲ್ಲ ಹಾಕಿಬಿಟ್ಟು ಅದರ ಪರಿಹಾರ ಇವಾಗ ನನಗೆ ಉತ್ತಮ ಬೀಜ ಅಂತ ತಿಳ್ಕೊಂಬಿಟ್ಟು ನಾವು ರೈತ ಸಂಪರ್ಕ ಕೇಂದ್ರದಲ್ಲಿ ತೊಗೊಂಡಿದ್ದು ನನಗೆ ಭಾಳ ಲುಕ್ಸಾನಾಗಿದೆ. ಅದ್ರದ್ದು ಅಧಿಕಾರಿಗಳು ಗುಣಮಟ್ಟದ ಬೀಜ ಅಂತ ತಿಳ್ಕೊಂಬಿಟ್ಟು ನಾವು ವಿಚಾರ ಮಾಡಿದಾಗ ಅವ್ರು ಬಂದು ನೋಡಿ ಅದ್ರದ್ದು ಏನೋ ಒಂದು ನಮ್ಗೆ ಎಕರೆ ವೈಸ್ ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಒಂದು ಇದು ಮಾಡಿ ಕೊಡಬೇಕಾಗಿ ಪರಿಹಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ.
ನಮ್ಮ ಜೊತೆಗೆ ಮಾತಾಡೋದಕ್ಕೆ ಸುತ್ತ ರೈತ ಹುಸೇನ್ ಸಾಬ್ ಅವರೇ ಸಂಪರ್ಕದಲ್ಲಿದ್ದಾರೆ. ಹುಸೇನ್ ಸಾಬ್ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಸರ್. ನಮಸ್ಕಾರ ಸರ್.
ಏನ್ ನಿಮ್ಮ ಆರೋಪ ಏನು? ಆ ಬೀಜಗಳೇ ಸರಿ ಇಲ್ಲ ಅಂತೀರಾ?
ಹೌದು ಸರ್.
ಹೆಂಗೆ ಹೇಳ್ತೀರಿ? ಯಾಕೆಂದ್ರೆ ಎಷ್ಟು ಎಷ್ಟು ಖರೀದಿ ಮಾಡಿದ್ರಿ ನೀವು?
ಈಗ ಇಪ್ಪತ್ತೊಂದು ಪ್ಯಾಕೆಟ್ ಸರ್.
ಇಪ್ಪತ್ತೊಂದು ಪ್ಯಾಕೆಟ್. ಎಷ್ಟು ದುಡ್ಡು ಆಗಿತ್ತು ಅದಕ್ಕೆ?
ಅದಕ್ಕೆ ಐನೂರ ಎಪ್ಪತ್ತೈದು ರೂಪಾಯಿ ಪರ್ ಪ್ಯಾಕೆಟ್ ಸರ್.
ಓ, ಇಪ್ಪತ್ತೊಂದು ಪ್ಯಾಕೆಟ್ ಅಂದರೆ ಜಾಸ್ತಿನೇ ಆಯಿತು. ಯಾ ಯಾಕಂತೆ ಅದು ಯಾರನ್ನಾದರೂ ಬ ಕರೆಸಿ ಚೆಕ್ ಮಾಡಿಸಿದ್ರಾ? ಯಾಕೆ ಗಿಡಗಳೇ ಹುಟ್ಟಿಲ್ಲ ಅಲ್ಲಿ?
ಅಲ್ಲ ಸರ್, ಗಿಡಗಳು ಹುಟ್ಟಿದಾವು, ಹುಟ್ಟಿ ಒಣಗಿಬಿಟ್ಟಾವ ಸರ್.
ಹಾಂ,
ಅಲ್ಲಿ ಆ ಇದಕ್ಕೆ ಇದು ಆದಂಗಾಗಿ ಆಗ್ಬಿಟ್ಟವು.
ಏನು ಕಾರಣ ಅದಕ್ಕೆ ಒಣಗಿ ಒಣಗಿ ಹೋಗೋದಕ್ಕೆ?
ಅಲ್ಲ, ಎಲ್ಲ ಈಗ ನಮ್ಮ ಮನೆ ಬೀಜ ಬಿತ್ತೇವಲ್ಲ ಸರ್, ಬಾಜುಕೆ ನಮ್ಮ ದೊಡ್ಡಪ್ಪನ ಹೊಲದಾಗ ಮನೆ ಬೀಜ ಬಿತ್ತೀವಿ, ನಮ್ಮ ಹೊಲದಾಗೂ ಇಲ್ಲೇ ಒಂದು ದೀಡ್ ಎಕರೆ ಅದ ಸರ್, ಅದು ಮನೆ ಬೀಜ ಬಿತ್ತಿದ್ವಿ, ಅದೆಲ್ಲ ಸರಿಯಾಗಿದೆ.
ಹಾಂ ಹಾಂ ಹಾಂ, ಅದು ಚೆನ್ನಾಗಿ ಬಂದಿದೆ.
ಬಟ್ ಇದು ಹಾಂ ಸರ್ ಸರಿಯಾಗಿದೆ ಅದು.
ಹಾಂ
ಮನೆ ಬೀಜ ಏನು ಬಿತ್ತಿದ್ದೇವಲ್ಲ ಸರ್, ಅವೆಲ್ಲ ಕರೆಕ್ಟ್ ಆಗಿದಾವು.
ಹಾಂ ಹಾಂ ಹಾಂ, ನೀವು ತಂದಿರೋದು ಮಾತ್ರ ಚೆನ್ನಾಗಿಲ್ಲ.
ಬಟ್ ಇಪ್ಪತ್ತೊಂದು ಪ್ಯಾಕೆಟ್ ಯಾಕೆ? ಹಾಂ, ನಾವು ತಂದಿದ್ದು ಇಪ್ಪತ್ತೊಂದು ಪ್ಯಾಕೆಟ್ ಏನದ ಸರ್, ಅಲ್ಲೋಟು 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 ಹುಟ್ಟಿತ್ತು ಸರ್. ಅದು ಒಂದೊಂದು ಏನಾಗಿದೆ ಸತ್ತು ಒಣಗಿಬಿಟ್ಟದ ಅಲ್ಲಿ,
ಹ್ಞೂ ಹಾಂ,
ಪೂರ ಎಲ್ಲ ಪೂರ ಕಂಪ್ಲೀಟ್ ಭಾಳ ಆಗಿದೆ.
ಅಯ್ಯೋ. ಈಗ
ಅವರು ಇದನ್ನ ಮಾಡೋದಕ್ಕೆ. ಹಾಂ ಸರ್,
ಹಾಂ, ಈಗ ಅಲ್ಲಿ ಕೃಷಿ ಅಧಿಕಾರಿಗಳು ಅವ್ರು ಇವ್ರಿಗೆಲ್ಲ ಭೇಟಿ ಮಾಡಿದ್ರಾ ಸರ್ ಹಿಂಗಾಗಿದೆ ನಮ್ಮದು?
ಹಾಂ ಭೇಟಿ ಮಾಡಿದ್ದೇವೆ. ಎ ಡಿ ಅವರು ಬಂದಿದ್ರು ಸರ್, ಅವರು ಇವರು ಮೊಹಮ್ಮದ್ ಫಾರೂಕ್ ಅಂತ ಅವರು ಅಸಿಸ್ಟೆಂಟ್ ಎ ಡಿ ಬಂದಿದ್ರು, ಬಂದು ನೋಡಿದ್ದಾರೆ, ನಾವು ಹೋಗಿದ್ವಿ ಸರ್.
ಹಾಂ, ಏನಂದ್ರು?
ಆಮೇಲೆ ಸೈಂಟಿಸ್ಟ್ ಕರೆಸಿದ್ರು ಅವರು, ಅವ್ರಿಗೆ ತೋರಿಸಿದ್ದೀವಿ ಸರ್.
ಹಾಂ ಹಾಂ
ಇವಾಗ ಯಾವುದು ನನಗೇನಾಗಿದೆ, ಅಟ್ಲೀಸ್ಟ್ ಒಂದು ಈಗ ಹದಿಮೂರು ಎಕರೆ ಇದೆ ಸರ್ ಹೊಲ, ಅದು ಹನ್ನೆರಡು ಎಕರೆ ಮೂವತ್ತೊಂಬತ್ತು ಗುಂಟೆ ಹೊಲ.
ಹಾಂ ಹಾಂ.
ಈಗ ನನಗೆ ಎಷ್ಟು ಇದಾಗಿದೆ, ಬರೀ ಕಸ ಬೆಳೆದ ಸರ್. ಈಗ ಒಂದು ಮೊಣಕಾಲು ಮಟ್ಟ ಕಸ ಬೆಳೆದ.
ಅಲ್ರಿ ಹುಸೇನ್ ಸಾಬ್ ಅವರ, ಎಷ್ಟು ಎಕರೆ ಒಳಗೆ ಬೆಳೆದಿದ್ರಿ ನೀವು ಅದನ್ನ?
ಹದಿಮೂರು ಎಕರೆ ಸರ್.
ಹದಿಮೂರು ಎಕರೆ ಒಳಗೆ ಬೆಳೆದಿದ್ರಿ.
ಹಾಂ, ಇಪ್ಪತ್ತೊಂದು ಪ್ಯಾಕೆಟ್.
ಎಲ್ಲ ಎಲ್ ಎಲ್ಲಾನು ಒಣಗಿ ಹೋಗೈತಿ ಈಗ ಅದು.
ಹಾಂ, ಎಲ್ಲ ಇದಾಗಿ ಹೋಗೈತೆ ಸರ್. ಅದು ಏನು ಒಂದೊಂದು ಕಡೆ ಒಣಗಿ ಬಿಟ್ಟದ, ಒಂದೊಂದು ಕಡೆ ಒಂದೊಂದು ಅದ
ಹಾಂ
ಅಷ್ಟೇ ಸರ್. ಮತ್ತೇನು ಸಾಲ ಇಲ್ಲ ಇಲ್ಲ. ನಾವು ಮನೆ ಬೀಜ ಏನು ಬಿತ್ತೇವಲ್ಲ ಸರ್, ಆ ಟೈಪ್ ಇಲ್ಲ.
ಹಾಂ ಹಾಂ ಹಾಂ. ಮತ್ತೀಗ ಅವ್ರು ಬಂದಿದ್ರಲ್ಲ ಕೃಷಿ ಅಧಿಕಾರಿಗಳು, ಏನು ಹೇಳಿದ್ರಿ ನಿಮ್ಗೆ?
ಇಲ್ಲ ಏನಾರ ಇದಕ್ಕೆ ನೀವು ಇದನ್ನ ಮಾಡಿಸ್ತೀನಿ ಅದನ್ನ ಮಾಡಿಸ್ತೀನಿ ಅಂದ್ರೆ ನಮ್ಗೆ ಏನು ಬ್ಯಾಡ್ರಿ, ನಮ್ಗೆ ಇಷ್ಟಂತೂ ಹಿಂಗಾಗ್ಯದ, ನೀವು ಒಂದು ಏನು ಪರಿಹಾರ ಮಾಡ್ತೀರಿ ಅದಕ್ಕೂ ನಮ್ಗೆ ಒಂದು ಏನಾರ ಹಾದಿ ಮಾಡಿಕೊಡ್ರಿ.
ಹಾಂ
ಈಗ ಅಟ್ಲೀಸ್ಟ್ ಒಂದು ಐದು ಚೀಲ ಆರು ಚೀಲ ಆಗ್ತಿತ್ತಲ್ಲ, ಒಂದು ನಮ್ಗೆ ನೋಡಿ ಹಾಕಿ ಕೊಡಿ ಅಂತ ಹೇಳಿ ಕೆಲಸ ನಾ ಪರಿಹಾರ ಕೇಳ್ತಾ ಇದ್ದೀನಿ.
ಹಾಂ ಹಾಂ. ಅಲ್ಲ, ಈಗ ಸೈಂಟಿಸ್ಟು ಬಂದಿದ್ರಂತ ಅಂದ್ರಿ ಅಲ್ಲ ನೀವು?
ಹಾಂ ಸರ್.
ಮತ್ತು ಸೈಂಟಿಸ್ಟ್ ಏನು ಹೇಳಿದ್ರು, ಏನು ಸಮಸ್ಯೆ ಅಂತದು, ಏನು ಪ್ರಾಬ್ಲಮ್ಮು?
ಇಲ್ಲ, ಅವ್ರ ರಿಪೋರ್ಟ್ ಇನ್ನೂ ಏನು ಬಂದೇ ಇಲ್ಲ ಸಾಹೇಬ್ರ ಅದು.
ರಿಪೋರ್ಟ್ ಬಂದಿಲ್ಲ ಇನ್ನೂ.
ಹಾಂ, ಇನ್ನೂ ಬಂದಿಲ್ಲ.
ಹಾಂ ಹಾಂ. ಒಟ್ಟು ನಿಮಗೆ ಟೋಟಲ್ ಖರ್ಚು ಎಷ್ಟು ಬಂದಿತ್ತದ?
ಈಗ ಒಂದು ಸಾಧಾರಣ ಒಂದು ದೀಡ್ ಲಕ್ಷ ರೂಪಾಯಿ ಅಂದ್ರೆ ಎರಡು ಲಕ್ಷ ಮಟ್ಟ ಬಂದ ಸರ್ ಅದೀಗ. ಗೊಬ್ಬರ ಬೀಜ ಎಲ್ಲ, ಆಮೇಲೆ ಟ್ರ್ಯಾಕ್ಟರ್ ಬಾಡಿಗೆ ಆಳಿಂದು ಎಲ್ಲ ಹಿಡ್ಕೊಂಡ ಸರ್.
ಅಯ್ಯೋ, ಒಂದೂವರೆ ಲಕ್ಷ. ಹ್ಞೂ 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 ಸೊ ಅಧಿಕಾರಿಗಳು ಪರಿಹಾರ ಕೊಡಿಸ್ ಕೊಡಿಸ್ಕೊಡ್ತೀವಿ ಅಂತ ಏನಾದರೂ ಹೇಳಿದಾರಾ?
ಈಗ ಏನು ಹೇಳಿಲ್ಲ ಸಾಹೇಬ್ರ ಅವ್ರು ಇನ್ನೂ.
ಹ್ಞೂ, ಆಯ್ತು ಆಯ್ತು ಹುಸೇನ್ ಸಾಬ್ ಅವರೇ, ನಾವು ಅವ್ರಿಗೆ ಅವ್ರ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀವಿ. ಧನ್ಯವಾದ Guarantee News ಜೊತೆಗೆ ಮಾತಾಡಿದ್ದಕ್ಕೆ.
ಹಾಂ ಸರ್.
ಹ್ಞೂ. ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರು ರವೀಂದ್ರ ಪಾಟೀಲ್ ಅವರಿಗೆ ನಾವು ಕರೆ ಮಾಡ್ತಾ ಇದ್ದೀವಿ ಇದ್ರ ಬಗ್ಗೆ ಕೇಳೋದಕ್ಕೆ. ಪಾಪ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಹದಿಮೂರು ಎಕರೆಯಲ್ಲಿ ಪಾಪ ಬಿತ್ತನೆ ಮಾಡಿದ್ದಾರೆ ಆ ಬೀಜನ, ಅದು ಏನು ಗಿಡಗಳು ಹುಟ್ಟಿ ಒಣಗಿ ಹೋಗ್ಬಿಟ್ಟಿದಾವಂತೆ ಸಡನ್ನಾಗಿ. ಬಂದಿದ್ದಾರೆ ಅಧಿಕಾರಿಗಳು, ಬಂದಿಲ್ಲ ಅಂತ ಹೇಳೋಕ್ಕಾಗಲ್ಲ, ಬಂದಿದ್ದಾರೆ. ಸೈಂಟಿಸ್ಟ್ ಒಬ್ಬರು ಬಂದಿದ್ದಾರೆ, ಎಲ್ಲ ಚೆಕ್ ಮಾಡಿದ್ದಾರೆ. ಇನ್ನು ವರದಿ ಬರಬೇಕಾಗಿದೆ ಏನು ಕಾರಣ ಅಂತ ಹೇಳಿ. ಸಡನ್ನಾಗಿ ಅದು ಒಣಗೋಗಿದೆ ಅಂತ ಅಂದರೆ ಪಾಪ ಆ ರೈತನ ಮುಖ ಹೆಂಗಾಗಿರ್ಬೇಡ, ಜಸ್ಟ್ ಇಮ್ಯಾಜಿನ್. ಅಷ್ಟೆಲ್ಲ ಖರ್ಚು ಮಾಡಿ ಸ್ವಲ್ಪ ಏನಾದರೂ ಲಾಭ ಮಾಡ್ಕೊಳ್ಳೋಣ ಅಂತ ಆಸೆ ಇರುತ್ತೆ, ಅದೇ ಬಂದಿಲ್ಲ ಅಂದಾಗ ಇದ್ದಿದ್ದು ಕಳ್ಕೊಂಡಿದ್ದಾರೆ, ಅದೂ ಬಂದಿಲ್ಲ. ಸಹಜವಾಗಿ ಭಾಳ ದೊಡ್ಡ ನಷ್ಟ ಇದು. ಮತ್ತಷ್ಟು ಅಪ್ಡೇಟ್ಸ್ ಚಿಕ್ಕ ವಿರಾಮದ ನಂತರ.
ಚಿಕ್ಕೋಡಿ ಸದಲಗ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಗಣೇಶ ಪ್ರಕಾಶ್ ಹುಕ್ಕೇರಿ ಅವರಿಗೆ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಪಿಡಿಒ ಹಾಗೂ ಸಿಬ್ಬಂದಿ ವರ್ಗ, ಗ್ರಾಮ ಪಂಚಾಯಿತಿ ಯಡೂರು, ಚಿಕ್ಕೋಡಿ ತಾಲೂಕು, ಬೆಳಗಾವಿ ಜಿಲ್ಲೆ. ಯಕ್ಕ ಸಕ್ಸಸ್ ಅಶ್ವಿನಿಯಲ್ಲಿ ಪಾರ್ವತಮ್ಮನ ಕಂಡ ದೊಡ್ಮನೆ. ಸ್ಟಾರ್ ನಟರೆಲ್ಲ ವಿಲನ್ಗಳಾದ್ರೆ ಕಲಾವಿದರ ಗತಿಯೇನು? ಡಿಸಿಎಂಗೆ ಭಾರೀ ಮುಖಭಂಗ, ವೀರಮಲ್ಲು ಅಟ್ಟರ್ ಫ್ಲಾಪ್. ರತನ್ ಟಾಟಾ ರೀತಿ ಮದುವೆನೇ ಆಗಲ್ವಂತೆ Nithya Menen. Real and reality guarantee picture ವೀಕ್ಷಿಸಿ ಸಂಜೆ ಏಳು ಮೂವತ್ತಕ್ಕೆ.
ಕರ್ನಾಟಕ ಎಲೆಕ್ಷನ್ನಲ್ಲಿ ನಡೆದಿತ್ತ ಮತಗಳ ಕಳ್ಳತನ. ರಾಹುಲ್ ಗಾಂಧಿ ಸಂಚಲನ. ಯಾವ ಕ್ಷೇತ್ರದಲ್ಲಿ ಗೋಲ್ಮಾಲ್? ಬಿಹಾರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಲ್ವಾ ಆರ್ಜೆಡಿ? ಚುನಾವಣಾ ಆಯೋಗ ಬಿಜೆಪಿ ವಿರುದ್ಧ ಇದೆಂತ ಆರೋಪ? ಎಲೆಕ್ಷನ್ ಕಳ್ಳತನ, ಮತಗಳೇ ಮಂಗಮಾಯ. ವೀಕ್ಷಿಸಿ ರಾ ಡಿಬೇಟ್ ರಾತ್ರಿ ಎಂಟು ಗಂಟೆಗೆ.
Welcome back. Sangolli Rayanna ಮೂರ್ತಿಗೆ ಪೂಜೆ ಇಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ ಒಂದು ವರ್ಷದಿಂದ ಪೂಜೆಗೆ ಅನುಮತಿಯನ್ನ ಕೊಟ್ಟಿಲ್ಲ ಸಂಗೊಳ್ಳಿ ರಾಯಣ್ಣ.
ಹೋರಾಟ ಮಾಡಿದ್ರು, ಸತ್ತೋದ್ರು, ಅವ್ರಿಗೆ ಯಾಕೆ ಪೂಜೆ ಅನ್ನೋರು ತುಂಬ ಜನ ಇದ್ದಾರೆ ಇಲ್ಲಿ. ಅಫ್ಜಲ್ಪುರ ತಾಲೂಕಿನ ಮಾಶಾಳದಲ್ಲಿರುವ ರಾಯಣ್ಣ ಪ್ರತಿಮೆ ಕಳೆದ ಆಗಸ್ಟ್ ಹದಿನೈದರಂದು ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಒಂದು ವರ್ಷ ಆಗಕ್ಕೆ ಬಂತು, ಪೂಜೆಗೆ ಅವಕಾಶ ನೀಡಿಲ್ಲ, ಅಪಮಾನ ಮಾಡಲಾಗ್ತಾ ಇದೆ. ಗಾಣಿಗ ಸಮುದಾಯದಿಂದ ರಾಯಣ್ಣನ ಮೂರ್ತಿಗೆ ವಿರೋಧ ವ್ಯಕ್ತವಾಗಿದೆ. ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ಸ್ಥಳ ದೇವಸ್ಥಾನದ್ದು ಅಂತ ಹೇಳಿ ವಾದವನ್ನು ಮಾಡಿದ್ದಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಪ್ರತಿಮೆ ಬಳಿ ಪೊಲೀಸ್ ಭದ್ರತೆ ಇದೆ. ಎರಡು ಸಮುದಾಯದ ನಡುವಿನ ವಿವಾದದಿಂದ ಪೂಜೆ ಕಾಣದ ಪ್ರತಿಮೆ. ಸಮಸ್ಯೆ ಬಗೆಹರಿಸಲು ಸರ್ಕಾರ ಹಿಂದೇಟನ್ನು ಹಾಕ್ತಾ ಇದೆ. ಎಲ್ಲಿ ನಷ್ಟ ಆಗ್ಬಿಡುತ್ತೋ ಅಂತಾರೆ ಸರ್ಕಾರದವರು. ಈ ಜನಪ್ರತಿನಿಧಿಗಳಿರ್ತಾರಲ್ಲ, ಈ ಸಮುದಾಯಗಳ ವಿಚಾರ ಬಂದಾಗ ಯಾಕಪ್ಪ ಬೇಕು, ಸ್ವಲ್ಪ ದೂರನ ಇರೋಣ ಅನ್ಕೊಂಡ್ಬಿಡ್ತಾರೆ. ಕೇಳಕ್ ಸಂಗೊಳ್ಳಿ ರಾಯಣ್ಣ ಇಲ್ವಲ್ಲ ಈಗ. ಗಲಭೆ ಆದರೆ ಸರ್ಕಾರವೇ ಹೊಣೆ ಅಂತ ಮರುಳಾರಾಧ್ಯರು ಹೇಳ್ತಾ ಇದ್ದ ಹೇಳಿದ್ದಾರೆ ಇಲ್ಲಿ. ಎಂಥ ಆಶ್ಚರ್ಯ ನೋಡಿ, ಒಂದು ವರ್ಷ ಆಗಕ್ಕೆ ಬಂತು, ಇನ್ನೇ ನೆಕ್ಸ್ಟ್ ಮಂತು ಅಂತ ಅಂದರೆ ಒಂದು ವರ್ಷ ಆಗಸ್ಟ್ ಹದಿನೈದಕ್ಕೆ. ಎಂಥ ಪ್ರತಿಮೆ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಒಂದು ಪೂಜೆ ಮಾಡಕ್ಕೆ ಬಿಡಲ್ವಂತೆ ನೋಡಿ, ಪೂಜೆ ಮಾಡಕ್ಕೆ ಬಿಡಲ್ವಂತೆ. ಏನಪ್ಪ ಆಗ್ಬಿಡುತ್ತೆ, ದೇವಸ್ಥಾನದ ಜಾಗ ಅಂತ. ಏನು ದೇವ್ರು ಎದ್ದು ಬಂದು ಪೂಜೆನೇ ಮಾಡಿಸ್ಬಾರ್ದು ಅಂತ ಏನಾದರೂ ಹೇಳಿದಾನ ದೇವರು? ಇಲ್ಲ ಅಲ್ಲ ಅಲ್ಲ, ಬರೀ ಒಂದು ಏನಾದರೂ ಒಂದು ರೀಸನ್ ತಗೊಳ್ತಾರೆ. ಸಮುದಾಯಗಳು ಸಮುದಾಯಗಳು ಅಂತ ಹೇಳಿ ಹೊಡೆದಾಡ್ಕೊಳ್ತಾರೆ. ಸಂಗೊಳ್ಳಿ ರಾಯಣ್ಣ ಒಂದು ಸಮುದಾಯಕ್ಕೋಸ್ಕರ ಹೋರಾಡಿದಂಥವ್ರ, ಎಲ್ಲರಿಗೋಸ್ಕರ ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿದಂಥ ಒಬ್ಬ ವೀರ ಯೋಧ.
ವಿಷಯ ಏನಂತಂದರೆ, ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವಂತಕ್ಕಂಥ ವಿಚಾರ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದೊಳಗೆ ಹೋದ ಆಗಸ್ಟ್ ಹದಿನೈದಕ್ಕೆ ಕುಣಿಸಿರ್ತಕ್ಕಂತಹ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಮೆಯನ್ನು ಇವತ್ತು ನಾಳೆ ಆಗಸ್ಟ್ ಹದಿನೈದು ಬಂದರೆ ಒಂದು ವರ್ಷ ಆಗ್ತದೆ. ಆದರೆ ಅಲ್ಲಿ ಯಾವುದೋ ಒಂದು ಗೊಂದಲದ ವಿಚಾರವಾಗಿ ಏನಂತಂದರೆ, ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಮುಟ್ಟಲಾರದ ಹಾಗೆ ಮತ್ತು ಯಾವುದೇ ರೀತಿಯ ಪೂಜೆ ಪುನಸ್ಕಾರ ಗೌರವ ಸಮರ್ಪಣೆ ಮಾಡಲಾರದಂಗೆ ಏನಂತಂದ್ರೆ ಇವತ್ತಲ್ಲಿ ಪೊಲೀಸರ ಗಾವಲು ಇದೆ, ಪೊಲೀಸರ ಗಾವಲು ಇಟ್ಟಿದ್ದಾರೆ. ಕಾರಣ ನಾನು ಕೇಳ್ತಾ ಇದ್ದೇನೆ, ತಾವೆಲ್ಲರಿಗೂ ಕೂಡ ವಿಷಯವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ. ನಾಳೆ ಆಗಸ್ಟ್ ಹದಿನೈದಕ್ಕೆ ಸಂಗೊಳ್ಳಿ ರಾಯಣ್ಣನವರ ಜನ್ಮದಿನ. ಹೀಗಾಗಿ ಆ ಮೂರ್ತಿಗೆ ಯಾರಾದರೂ ಟಚ್ ಮಾಡಿದ್ರೆ ಕೇಸ್ ಹಾಕ್ತಾರೋ ಅಥವಾ ಅರೆಸ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ನಾನು ಕೂಡ ಎಲ್ಲರಿಗೂ ಪ್ರಶ್ನೆಯನ್ನ ಮಾಡ್ತೇನೆ, ಆ ಆಗಸ್ಟ್ ಹದಿನೈದಕ್ಕೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಏನಾದರೂ ಗೌರವ ಸಮರ್ಪಣೆ ಆಗ್ಲಿಲ್ಲ ಅಂದ್ರೆ ಇದು ಕೇವಲ ಜಾತಿಯ ಸೀಮಿತವಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಅಲ್ಲ, ಭಾರತ ದೇಶಕ್ಕೆ ಅದೊಂದು ದೊಡ್ಡ ಶಕ್ತಿ, ಅದೊಂದು ಆಸ್ತಿ. ಹೀಗಾಗಿ ಆಗಸ್ಟ್ ಹದಿನೈದಕ್ಕೆ ನಾವು ಏನಂತಂದ್ರೆ ಸಿದ್ದರಾಮಯ್ಯನವರೇ ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಿ, ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸಚಿವರಿದ್ದೀರಿ, ಶಾಸಕ ಎಂ ವೈ ಪಾಟೀಲ್ರು ನಮ್ಮ ತಾಲೂಕಿನ ಶಾಸಕ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಶ್ರೀಕಾಂತ್, ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ಆಶ್ಚರ್ಯ ಇದು, ಸಂಗೊಳ್ಳಿ ರಾಯಣ್ಣ ಪೂಜೆಗೆ ಅನುಮತಿ ಕೊಡಲ್ಲ ಅಂತ ಅಂದ್ರೆ ಯಾರವರು?
ಹೌದು ರಾಮ್, ಏನು ಅಂದ್ರೆ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಮಾಶಾಳ ಗ್ರಾಮದಲ್ಲಿ ಕಳೆದ ವರ್ಷ ಪ್ರತಿಷ್ಠಾಪಿಸಲಾದ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಗೆ ಪೂಜೆ ಮಾಡಲು ಕೂಡ ಅನುಮತಿ ನೀಡದಿರುವುದು ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳಿಗೆ ಹಾಗೂ ಅಲ್ಲಿನ ಸಮುದಾಯದ ಮುಖಂಡರಿಗೆ ಆಕ್ರೋಶವನ್ನು ಉಂಟು ಮಾಡುವಂತೆ ಮಾಡಿದೆ. ಇನ್ನು ಮಾಶಾಳ ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದ ಮೂರ್ತಿಗೆ ಪೂಜೆ ಮಾಡಲು ಅನುಮತಿಯನ್ನ ನೀಡಬೇಕೆಂದು ಗ್ರಾಮಸ್ಥರು ಹಾಗೂ ಸ್ವಾಮೀಜಿಗಳು ಒತ್ತಾಯವನ್ನ ಮಾಡ್ತಿದ್ದಾರೆ. ಇನ್ನು ಪೂಜೆಗೆ ಎರಡು ಸಮುದಾಯಗಳ ನಡುವೆ ವಿವಾದ ಉಂಟಾದ ಹಿನ್ನೆಲೆ ಪೊಲೀಸ್ ಬಿಗಿ ಭದ್ರತೆಯನ್ನ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಒದಗಿಸಲಾಗಿದ್ದು, ಯಾರು ಸಹ ಟಚ್ ಮಾಡದಂತೆ ಹಾಗೆ ಗೌರವ ನಮನ ಸಲ್ಲ ಸಲ್ಲಿಸಲು ಕೂಡ ಅನುಮತಿ ನೀಡದ ಹಿನ್ನೆಲೆ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಕೂಡಲೇ ಜನಪ್ರತಿನಿಧಿಗಳು ಹಾಗೂ ಸರ್ಕಾರ ಮಧ್ಯಪ್ರವೇಶಿಸಿ ಸಮಸ್ಯೆಯನ್ನ ಇತ್ಯರ್ಥಪಡಿಸಬೇಕೆಂದು ಒತ್ತಾಯವನ್ನ ಮಾಡ್ತಿದ್ದಾರೆ. ಇನ್ನು ಈ ಕುರಿತು ಮಾಶಾಳದ ಮರುಳಾರಾಧ್ಯ ಸ್ವಾಮೀಜಿಗಳು ಆಕ್ರೋಶವನ್ನು ಹೊರಹಾಕಿದ್ದು, ಬರುವ ಆಗಸ್ಟ್ ಹದಿನೈದರೊಳಗಾಗಿ ಸಮಸ್ಯೆಯನ್ನ ಇತ್ಯರ್ಥ ಮಾಡಬೇಕು, ಇಲ್ಲವಾದ್ರೆ ನಾವೇ ಸ್ವತಃ ಸ್ಥಳಕ್ಕೆ ತೆರಳಿ ಪೂಜೆಯನ್ನ ಗೌರವ ನಮನವನ್ನ ಸಲ್ಲಿಸ್ತೇವೆ ಎಂದು ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡುತ್ತಿರುವಂತದ್ದು. Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ. ಕೋಮು ಸೂಕ್ಷ್ಮ ಶಿವಮೊಗ್ಗ ಜಿಲ್ಲೆಗೂ ಇನ್ಮುಂದೆ ಎಸ್ ಎ ಎಫ್ ಬಲ. ಮಲೆನಾಡು ಶಿವಮೊಗ್ಗದಲ್ಲಿ ವಿಶೇಷ ಕಾರ್ಯಪಡೆ ಶುರುವಾಗಿದೆ. ಕೋಮು ಸೂಕ್ಷ್ಮ ಶಿವಮೊಗ್ಗ ಜಿಲ್ಲೆಗೆ ಇನ್ನು ಮುಂದೆ ಎಸ್ ಎ ಎಫ್ ಬಲ. ಮಲೆನಾಡು ಶಿವಮೊಗ್ಗದಲ್ಲಿ ವಿಶೇಷ ಕಾರ್ಯಪಡೆ ಶುರುವಾಗಿದೆ. ಕೋಮು ಗಲಭೆಗೆ ಕಡಿವಾಣ ಹಾಕೋದಕ್ಕೆ ಟೊಂಕ ಕಟ್ಟಿರೋ ಎಸ್ ಎ ಎಫ್. ಕರಾವಳಿ ಸೇರಿ ಸೂಕ್ಷ್ಮ ಭಾಗಗಳಲ್ಲಿ ಎಸ್ ಎ ಎಫ್ ಆಕ್ಟಿವ್ ಆಗಿರೋದು. ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ ಜಿಲ್ಲೆಗೆ ಸೀಮಿತವಾಗಿ ಎಸ್ ಎ ಎಫ್ ಅನ್ನ ರಚನೆ ಮಾಡಲಾಗಿದೆ. ಕೋಮು ಗಲಭೆ ಚಟುವಟಿಕೆಗಳ ನಿಗ್ರಹಕ್ಕೆ ಸರ್ಕಾರದಿಂದ ರಚನೆ ಆಗಿರೋದು. ಎಸ್ ಎ ಎಫ್ ಮೇಲೆ ವಿಶೇಷ ನಿರೀಕ್ಷೆ ಇಟ್ಟಿರುವ ಶಿವಮೊಗ್ಗ ಜನ. ಕೋಮು ಸೂಕ್ಷ್ಮ ಶಿವಮೊಗ್ಗ ಜಿಲ್ಲೆಗೂ ಇನ್ನು ಮುಂದೆ ಎಸ್ ಎ ಎಫ್ ಬಲ ಸಿಕ್ಕಿರೋದು. ಅಂದರೆ ಆ ಭಾಗದಲ್ಲಿ ಹೆಚ್ಚಾಗಿ ಅಂದರೆ ಸೂಕ್ಷ್ಮವಾದಂಥ ಒಂದು ಪ್ರದೇಶ ಶಿವಮೊಗ್ಗ, ಅಲ್ಲಿ ಬಹಳಷ್ಟು ಈ ಕೋಮು ಗಲಭೆಗಳು ನಡೀತಾನೆ ಇರ್ತವೆ. ಸೊ ಅದೆಲ್ಲ ನಡಿಬಾರ್ದು, ಅದೆಲ್ಲ ಆಗುತ್ತೆ ಅಂತ ಹೇಳಿ ಮೊದಲೇ ಈಗ ತಿಳ್ಕೊಂಡು ಅದನ್ನೆಲ್ಲ ಅಲ್ಲಿಗೆ ಸ್ಟಾಪ್ ಮಾಡುವಂಥ ಕೆಲಸವನ್ನು ಈ ಎಸ್ ಎ ಎಫ್ ಮಾಡಬೇಕು, ಮಾಡುತ್ತೆ. ಅದೇ ಅದರ ಉದ್ದೇಶ ಆಗಿರೋದು. ಸೊ ಹಾಗಾಗಿ ಮಲೆನಾಡು ಭಾಗದಲ್ಲಿ ಎಸ್ ಎ ಎಫ್ ಏನು ಇವರೆಲ್ಲ ಇದ್ದಾರಲ್ಲ ಈ ಸಿಬ್ಬಂದಿ, ಅಲ್ಲಿ ಕಾರ್ಯಾಚರಣೆಯನ್ನು ಚುರುಕಿನಿಂದ ಮಾಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಗಲಾಟೆಗಳಾಗದಂತೆ ನೋಡಿಕೊಳ್ಳೋದು ಇವ್ರ ಜವಾಬ್ದಾರಿ.
ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಅಂತಂದು ಒಂದು ವಿಶೇಷ ಘಟಕನ ನಮ್ಮ ಶಿವಮೊಗ್ಗ ಜಿಲ್ಲೆಗೂ ಕೂಡ ಒಂದು ಕಂಪನಿನ ಹಂಚಿಕೆ ಮಾಡಲಾಗಿರ್ತದೆ ಕರ್ನಾಟಕ ಸರ್ಕಾರದಿಂದ. ಸೊ ನಮ್ಮಲ್ಲಿ ಸುಮಾರು ಎಂಬತ್ತು ಜನದ ಒಂದು ಕಂಪ್ನಿ ಈಗಾಗಲೇ ಎರಡು ದಿನದ ಕೆಳಗಡೆ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಅವರು ಸಾಕಷ್ಟು ವಿವಿಧ ಡ್ಯೂಟೀಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಒಬ್ಬರು ಇನ್ಸ್ಪೆಕ್ಟ್ರು ಮತ್ತು ಐದು ಜನ ಪಿ ಎಸ್ ಐಸು ಮತ್ತು ಮಿಕ್ಕಿದ್ದ ಸ್ಟಾಫ್ ಕೂಡ ಬಂದು ಇಲ್ಲೇ ಅವರು ಸೆಟ್ಲ್ ಆಗಿದ್ದಾರೆ. ಸೊ ಅವ್ರಿಗೆ ಬೇಸಿಕಲಿ ಇಂಟೆಲಿಜೆನ್ಸ್ ಗ್ಯಾದರಿಂಗು ಮತ್ತು ಕಮ್ಯುನಲ್ ಎಲಿಮೆಂಟ್ಸ್ ಯಾರಿರ್ತಾರೆ ಅಂಥವ್ರಿಗೆ ಮಾನಿಟ್ರಿಂಗ್ ಮಾಡತಕ್ಕಂಥದ್ದು, ಶ್ಯಾಡೋಯಿಂಗ್ ಮಾಡ್ತಕ್ಕಂಥದ್ದು, ಮತ್ತು ಕೆಲವೊಂದು ಈ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನ ಮಾನಿಟರ್ ಮಾಡ್ತಕ್ಕಂಥದ್ದು, ಹಾಗೆ ವಿವಿಧ ಡ್ಯೂಟೀಸ್ಗಳಿದ್ದಾವೆ. ಆಮೇಲೆ ಏರಿಯಾ ಡಾಮಿನೇಷನ್ ಕೂಡ ಮಾಡ್ತಿದ್ದಾರೆ, ರೂಟ್ ಮಾರ್ಚಸ್ಸು ಮತ್ತು ಏರಿಯಾ ಡಾಮ್ ಏರಿಯಾ ಡಾಮಿನೇಷನ್ ಕೂಡ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಒಂದು ಓರಿಯೆಂಟೇಷನ್ ಟ್ರೈನಿಂಗ್ ಕೂಡ ನಡೀತಾ ಇದೆ. ಅದ್ರ ಜೊತೆಗೆ ಅವರು ಫೀಲ್ಡ್ ಆ್ಯಕ್ಟಿವಿಟೀಸಲ್ಲೂ ಕೂಡ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಮಾಡ್ತಾ ಇದ್ದೀವಿ. ಈಗ ಟೆಂಪರರಿಯಾಗಿ ನಮ್ಮ ಒಂದು ಸ್ಥಳ ಮಾಡಿಕೊಟ್ಟಿದ್ದೀವಿ, ಅಲ್ಲಿ ಉಳ್ಕೊಂಡಿದ್ದಾರೆ ಅವರು. ನಮ್ಮ ಓಲ್ಡ್ ಜೈಲ್ ಫ್ರೀಡಮ್ ಪಾರ್ಕ್ ಅಂತ ನಾವೇನು ಕರಿತೀವಿ, ಅಲ್ಲಮಪ್ರಭು ಪಾರ್ಕ್ ಅಂತ ಏನು ಕರಿತೀವಿ, ಅಲ್ಲಿ ಒಂದು ಬಿಲ್ಡಿಂಗ್ನಲ್ಲಿ ಅವ್ರಿಗೆ ಸ್ವಲ್ಪ ರಿನೋವೇಷನ್ ಕೂಡ ಆಗ್ತಾ ಇದೆ. ಅದೊಂದು ಫಿಫ್ಟೀನ್ ಟ್ವೆಂಟಿ ಡೇಸ್ನಲ್ಲಿ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಅಲ್ಲಿಗೆ ಶಿಫ್ಟ್ ಆಗ್ತಾರೆ.
ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿಕ್ಕೋಡಿ ಸದಲಗ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಗಣೇಶ ಪ್ರಕಾಶ್ ಹುಕ್ಕೇರಿ ಅವರಿಗೆ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು.